ಈ ಸ್ಥಿತಿಯಲ್ಲಿದ್ದಾರೆ. ನೆಲದ ಹಕ್ಕಿಗಾಗಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಹಗಲು ರಾತ್ರಿ ಎನ್ನದೆ ಕಾಡಿನ ಮಳೆ ಚಳಿಯಲ್ಲಿ ಕಳೆದ 50 ದಿನದಿಂದ ಹೋರಾಟ ನಡೆಸ್ತಿದ್ದಾರೆ.
ನ್ಯಾಯಕ್ಕಾಗಿ ಹೋರಾಟ.
ನಂಗೆ ಇಲ್ಲಿ ಬಂದು ನೆಮ್ಮದಿಗೂ ತೋಟದ ಒಳಗಡೆ ಇದ್ದು ನಂಗೆ ಕೂಲಿ ಕೆಲಸ ಮಾಡಿ ತಿಂತಿದ್ದದು ತುಂಬ ಒಂದು ದೊಡ್ಡ ತಲೆನೋವು ಇತ್ತು. ಇಲ್ಲಿ ಬಂದು ಶೆಡ್ಡು ಹಾಕಿ ನಂಗೆ ಕೂತು ಜೀವನ ಮಾಡೋದು ಭಾಳ ದೊಡ್ಡ RCC ಮನೇಲಿ ಇದ್ದಾಗೆ ಏನು ತೊಂದರೆ ಇಲ್ಲದೆ ಆನೆ ಹುಲಿ ಕರಡಿ ಅದು ನಂಗೆ ಮನೆ ದೇವರು. ಆ ಸಂದರ್ಭದಲ್ಲಿ ಈಗ ನಂಗೆ ಅಲ್ಲಿ ಇಲ್ಲಿ ನಂಗೆ ದೇವಸ್ಥಾನ ಪಕ್ಕ ಸುಡುಗುಣಿ ಪಕ್ಕ ನಂಗೆ ಇದನ್ನೇ ಬಿಟ್ಟು ನಂಗೆ ಯಾರೂ ನಂಗೆ ದುಡ್ಡನ್ನೇ ತಂದು ಈ ಲಕ್ಷ ಕೊಡ್ತೀಗೆ ನೀ ದಾಟಿ ಹೋಗೋದಾರು ನಂಗೆ ಸುಡುಗುಣಿ ಬಿಟ್ಟು ನಂಗೆ ಸಮಾಧಿ ಬಿಟ್ಟು ನಂಗೆ ಹೋಗೋದು ಕಾಣಿ. ನಂಗೆ ತಾತ ಮುತ್ತನ ಕಾಲಂದ ನಂಗೆ ಇಲ್ಲಿ ಕೆತ್ತನೆ ಬಿತ್ತನೆ ಮಾಡಿ ನಂಗೆ ತಿಂದು ನಂಗೆ ತಂದೆ ತಾಯಿ ನಂಗೆ ಜೀವನ ಮಾಡಿದದು. ಎಲ್ಲ ಆಚೆ ಕಡೆ ಅವರು ಬಂದು ಇಡ್ತಾರೆ, ಈಚೆ ಕಡೆ ಇವರು ಬಂದು ಇಡ್ತಾರೆ. ಅಲ್ಲಿಂದ ಈಗ ನಂಗೆ ಮಕ್ಕ ಮನಸ್ಸನ್ನೇ ನಂಗಾಗಿ ಈಸು ತೊಂದರೆ. ಇನ್ನೂ ಮುಂದಕ್ಕೆ ನಂಗೆ ಮಕ್ಕಳ ಕಾಲಾಗ ಅವರವರು ಬದುಕಿ ಹೋಗೋದಕ್ಕೆ ನಂಗೆ ಜಾಗ ಕಾಣಿ, ಮನೆ ಕಾಣಿ, ಮಠ ಕಾಣಿ.
ಸುಮಾರು 7ರಿಂದ 8 ಟೆಂಟ್ಗಳಲ್ಲಿ ವಾಸಿಸುತ್ತಿದ್ದ ಇವರನ್ನು ಅರಣ್ಯ ಇಲಾಖೆಯು ಏಕಾಏಕಿ ಬಂದು ಎಲ್ಲವನ್ನ ಕಿತ್ತೆಸೆದಿದೆ. ಆದರೂ ಹಠ ಬಿಡದ ಬುಡಕಟ್ಟು ನಿವಾಸಿಗಳು ಉಳಿದ 2-3 ಟೆಂಟುಗಳಲ್ಲೇ ಹಗಲು ರಾತ್ರಿ ಎನ್ನದೆ ಸ್ಥಳದಲ್ಲೇ ಅಡುಗೆ ಮಾಡಿಕೊಂಡು ಹೋರಾಡ್ತಿದ್ದಾರೆ. ಈ ಅರಣ್ಯದಲ್ಲಿ ನಾವು ಸುಮ್ಮನೆ ಬಂದು ಕುಳಿತಿಲ್ಲ, ಅರಣ್ಯ ಹಕ್ಕು ಕಾಯ್ದೆಯ ಪ್ರಕಾರವೇ ನಾವಿಲ್ಲಿ ಬಂದಿರುವುದು ಎನ್ನುತ್ತಾರೆ ಅದೇ ಹಾಡಿಯ JS Ramakrishna ಅವರು. ಬನ್ನಿ ಅವ್ರ ಮಾತುಗಳಲ್ಲೇ ಕೇಳೋಣ.
ನನ್ನ ಹೆಸರು JS Ramakrishna ಅಂತೇಳಿ, ನಾಣಚಿಗದ್ದೆ ಅಡಿಯ ನಿವಾಸಿ. ಅತ್ತೂರ್ಕಲ್ಲಿ ಅಡಿಯ ಏನು ಈಗಾಗಲೇ 5ನೇ ತಿಂಗಳಲ್ಲಿ 5ನೇ ತಾರೀಕಿನಿಂದು ಇದರ ಒಳಗೆ ಬಂದು ಗುಡಿಸಲುಗಳನ್ನು ಹಾಕಿ ಕೂತಿದ್ದೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆ ಒಂದು ಸುಮ್ಮನೆ ಸುಮ್ಮನೆ ಯಾರೂ ಕೂಡ ಬಂದು ಒಳಗಡೆ ಕೂರ್ಲಿಕ್ಕಾಗೋದಿಲ್ಲ. ನಮ್ಮ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ನಮಗೆ ಅನುಗುಣ ರೀತಿಯಲ್ಲಿ ಯಾವುದೇ ಕಾಲಮಿನಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಅದು ಬಂದು ಸರ್ವೆ ಆಗಿದೆ. ಸರ್ವೆ ಆದ ನಂತರ 52 ಕುಟುಂಬಗಳಿಗೂ ಕೂಡ ಸರ್ವೆ ಆಗಿದೆ. 52 ಕುಟುಂಬ ಕೂಡ ನಾವು ಅವತ್ತು ಬಂದು ಒಂದೇ ಜಾಗದಲ್ಲಿ ಕೂತಿರುವಂಥದ್ದು. ಈಗ ನಮಗೆ ಸರ್ವೆ ಆಗಿದೆ, ನಮ್ಮ ಸರ್ವೆ ಆದ ಜಾಗದಲ್ಲೇ ನಾವೆಲ್ಲ ಕುಟುಂಬಗಳೆಲ್ಲ ದೂರ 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 ಕೂತಿರ್ಬೋದಿತ್ತು ಸರ್ವೆ ಆಗಿರೋದ ರೀತಿಯಲ್ಲಿ. ಆದರೆ ನಾವೇನು ಯೋಚನೆ ಮಾಡಿದ್ದೀವಿ, ನಮ್ಮ ಒಂದು ಒಳ್ಳೆತನಕ್ಕೆ ಒಂದೇ ಜಾಗದಲ್ಲಿ ಕೂತು ಆ ಹಕ್ಕುಪತ್ರ ಬಂದ ನಂತರ ನಾವೆಲ್ಲ ಒಳಗಡೆ ಹೋಗಿ ಕೂರುವ ಅಂತ ಹೇಳೋದಕ್ಕೆ ಒಂದು ದೇವಸ್ಥಾನ ಭಾಗದಲ್ಲಿ ನಾವು ಕೂತಿರೋಂಥದ್ದು. ಮತ್ತು ಅರಣ್ಯ ಇಲಾಖೆ ಏನು ಹೇಳ್ತಿದೆ, ಯಾವುದಕ್ಕೂ ಈ ದಾಖಲೆಗಳಿಲ್ಲ, ದಾಖಲೆಗಳಿಲ್ಲ, ದಾಖಲೆಗಳಿಲ್ಲ ಅಂತ ಕಾನೂನಲ್ಲಿ ಹೇಳ್ತಾ ಇದೆ. ದಾಖಲೆ ಇಲ್ಲದಿದ್ದರೆ ದಾಖಲೆಗಳನ್ನು ಹುಡುಕಿ ಕೊಡುವಂಥದ್ದು ಅವರಲ್ಲೂ ಕೂಡ ಇದೆ, ಅರಣ್ಯ ಇಲಾಖೆಯಲ್ಲೂ ಕೂಡ ಬೇಕಾದಷ್ಟು ದಾಖಲೆಗಳಿದೆ ಹಿಂದೆಯಿಂದ. ಅದನ್ನು ಅವ್ರು ಯಾಕೆ ಕೊಡಬಾರ್ದು? ಅವರಿಗೆ ಟೋಟಲ್ ಆಗಿ ನಮ್ಮನ್ನು ಇಲ್ಲಿಂದ ಹೊರ ಹಾಕಬೇಕು ಅಂತ ಹೇಳೋ ಉದ್ದೇಶ ಅವರಿಗಿದೆ. ಮತ್ತು ಎಲ್ಲ ಪತ್ರಿಕೆ ಮಾಧ್ಯಮದಲ್ಲಿ ಅವರು ಕೊಡುವಂಥದ್ದು ಏನು, ಯಾರೂ ಅಲ್ಲಿ ವಾಸ ಇರಲಿಲ್ಲ, ಹಾಡಿಗಳಿರಲಿಲ್ಲ ಅಂದರೆ ಈಗ ಬಂದು ನೋಡುವಾಗ ಅವರಿಗೆ ಹಾಡಿಗಳಿಲ್ಲ, ಮನೆಗಳಿಲ್ಲ. ಯಾಕೆಂತಂದರೆ ಹಿಂದೆ ನಮ್ಮನ್ನು ಇಲ್ಲಿಂದ ಹೊರಗೆ ಹಾಕಿರೋಂಥದ್ದು ಅತ್ತೂರು ಹಾಡಿಯ ಜನಾಂಗನ. ಹಾಗಾಗಿ ಎಲ್ಲ ಕುರುಹು ಆಧಾರಗಳಿದೆ, ಮನೆ ಕಟ್ಟಿರುವಂಥ ದಳಗಳು ಇದೆ. ಅದು ಇವತ್ತು ಕೂಡ ತೋರಿಸ್ಲಿಕ್ಕೆ ರೆಡಿ ಇದ್ದೀವಿ ನಾವು. ನೀವು ಬರ್ಬೋದು, ಅದನ್ನು ಅಧ್ಯಯನ ಮಾಡ್ಬೋದು. ಮತ್ತು ಬೆಳೆ ಬೆಳೀತಿದ್ದಂಥ ಗದ್ದೆಗಳೇನಿದೆ ಅದು ಕೂಡ ನೋಡ್ಬೋದು. ಜೊತೆಗೆ ಇಲ್ಲಿ ಆರಾಧನೆ ಮಾಡುವಂಥ ಸ್ಥಳ ಕೂಡ ಇದೆ, ಅದು ಕೂಡ ನೋಡ್ಬೋದು. ಮತ್ತು ನಮ್ಮ ಸ್ಮಶಾನ ಕೂಡ ಅಲ್ಲೇ ಇರೋದರಿಂದ ಅದು ಕೂಡ ನೋಡ್ಬೋದು. ಈ ಯಾವುದೂ ದಾಖಲೆಗಳಿಲ್ಲ, ಕುರುಹುಗಳಿಲ್ಲ ಅಂತಲೇ ಇವರು ಎಲ್ಲ ಮೀಟಿಂಗ್ಗಳಲ್ಲೇ ಆಗಲಿ, DLಸಲ್ಲಿ ಅಲ್ಲೂ ಕೂಡ ಬಂದು ತಪ್ಪಾದ ಮಾಹಿತಿಗಳನ್ನು ಕೊಟ್ಟು ನಮ್ಮ ಕ್ಲೈಮ್ಗಳನ್ನು ತಿರಸ್ಕಾರ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದು ತಪ್ಪಾಗ್ತದೆ ಅವ್ರು ಮಾಡುವಂಥದ್ದು. ಆದರೆ ಅಧಿಕಾರಿಗಳು ಹೊಸವರಾಗಿ ಬರ್ತಾರೆ, ಒಟ್ಟು ಅಧಿಕಾರಿಗಳು ಹಳೆಯವರು ಯಾರು ಇರೋದಿಲ್ಲ. ಹಾಗಾಗಿ ಹಳೆದಲ್ಲಿ ಏನಿರ್ತದೆ ಅಂತ ದಾಖಲೆ ಅವರು ತೆಗೆದುಕೊಡ್ಬೋದಲ್ವಾ? ಅವರ ಇಲಾಖೆಯಲ್ಲಿ ಇದೆ, ಅದು ಕೊಡಲಿಕ್ಕೆ ಅವರು ತಯಾರಿಲ್ಲ. ಕೊಟ್ಟರೆ ಇಲ್ಲಿ ಉಳಿಸ್ಬೋದು ಅವ್ರನ್ನ. ಅದಕ್ಕೋಸ್ಕರ ಇವ್ರನ್ನ ಹೊರಗಡೆ ಹಾಕಬೇಕು ಅಂತ ಉದ್ದೇಶನೇ ಅವರಿಗೆ ದೊಡ್ಡದಾಗಿ ಕಾಣಿಸ್ತಾ ಇದೆ.
ಅರಣ್ಯ ಇಲಾಖೆ ಪ್ರಕಾರ ಆ ಸ್ಥಳದಲ್ಲಿ ಪೂರ್ವಜರು ವಾಸಿಸುತ್ತಿದ್ದದ್ದಕ್ಕೆ ಯಾವುದೇ ಕುರುಹುಗಳಿಲ್ಲ ಎಂದು ಹೇಳಿದರೆ, ಆ ಸ್ಥಳದಲ್ಲಿ ಅವೆಲ್ಲ ಕುರುಹುಗಳ ನಡುವೆ ಮೂಲ ನಿವಾಸಿಗಳು ಇಲ್ಲಿ ಬದುಕ್ತಿದ್ರು ಎನ್ನುವುದಕ್ಕೆ ಸಾಕ್ಷಿ ಕಣ್ಣಿಗೆ ಕಾಣುತ್ತೆ. ಇದನ್ನು ನಮ್ಮ eedina.com ಪ್ರತಿನಿಧಿ ಸ್ಥಳಕ್ಕೆ ಹೋಗಿ ಖುದ್ದು ವರದಿ ಮಾಡಿದ್ದಾರೆ, ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೋಹನ್ ಮೈಸೂರು, eedina.comಗೆ ಸ್ವಾಗತ. ನಾನಿವತ್ತು ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಕರಡಿಕಲ್ಲು ಅತ್ತೂರು ಕೊಲ್ಲಿನಲ್ಲಿದ್ದೀನಿ. ಈಗೇನು ಕಳೆದ ಒಂದು 15-20 ತಿಂಗಳ ದಿನಗಳ ಹಿಂದೆ ನಡೀತಾ ಇದೆ ಇಲ್ಲಿ ಹೋರಾಟ. ಆ ಹೋರಾಟಕ್ಕೆ ಇಂಬು ಕೊಡುವಂತಹ ಕುರುಹುಗಳು ಇಲ್ಲಿದ್ದಾವೆ. ಇಲ್ಲಿ ಆದಿವಾಸಿ ಬುಡಕಟ್ಟು ಜನರು ವಾಸ ಮಾಡ್ತಿದ್ರು ಅನ್ನೋದಕ್ಕೆ ಮನೆಗಳಿದ್ವು. ಆ ಮನೆಗಳು ಹೇಗಿದ್ವು ಅದನ್ನೆಲ್ಲ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆದರೆ ಅರಣ್ಯ ಇಲಾಖೆ ಇಲ್ಲಿ ಜನ ವಾಸ ಇದ್ದಿದ್ದಕ್ಕೆ ಯಾವುದೇ ಕುರುಹುಗಳಿಲ್ಲ ಅಂತ ಹೇಳ್ತಿದ್ದಾರೆ, ಸಮರ್ಥನೆ ಮಾಡ್ತಿದ್ದಾರೆ, ಮಾಧ್ಯಮದ ಮೂಲಕ ಅದನ್ನು ಬಿಂಬಿಸ್ತಾ ಹೋಗ್ತಿದ್ರು. ಇಲ್ಲ, ಆದರೆ ಇಲ್ಲಿ ಕುರುಹುಗಳಿದ್ದಾವೆ, ಅವರು ವಾಸ ಮಾಡ್ತಿರುವಂತಹ ಜಾಗ ಇಲ್ಲಿದೆ ನೋಡಿ. ಈಗ ಹಾಗೇನೆ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸೋ ಪ್ರಕಾರದಲ್ಲಿ ಈ ಕಲ್ಲು ಕಟ್ಟಡ ಏನಿದೆ ಅವರು ಗುಡಿಸಲು ಕಟ್ಟಿದ್ದಿದ್ದು. ಹೀಗೆ ಗೋಡೆ ನಿರೂಪಿಸೋದಕ್ಕೆ ಕಲ್ಲು ಕಟ್ಟಡ ಮಾಡಿದ್ದಾರೆ, ಸ್ಪಷ್ಟವಾಗಿದೆ. ನಾಲ್ಕಾ ಮೂಲೆಯಲ್ಲಿ ಪಾಯ ತೆಗೆದುಕೊಳ್ಳೋ ರೀತಿಯಲ್ಲಿ ಅವ್ರು ಗುಡಿಸಲು ಹಾಕೋದು. ಆದರೆ ಈ ಕಲ್ಲು ಕಟ್ಟಡನ ಮಾಡಿಬಿಟ್ಟು ಅವರು ಮಳೆ ಮತ್ತು ಇದೆಲ್ಲ ಬರದ ಹಾಗೆ ಮಣ್ಣಿನ ಗುಡ್ಡೆ ಕಟ್ತಾರೆ, ಒತ್ತು ಕೊಡ್ತಾರೆ ಮಣ್ಣಿನ ಮೂಲಕ.
ಹೀಗಿದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಇದು ಅತ್ತೂರು ಕೊಲ್ಲಿ ಹಾಡಿ. ಇಲ್ಲಿ ಪೂರ್ವಜರು ವ್ಯವಸಾಯ ಮಾಡ್ತಾಯಿದ್ರು, ಅಂದರೆ ಗದ್ದೆಗಳು ನಡೆಸ್ತಾಯಿದ್ರು. ಗದ್ದೆನ ಅವರು ತುಂಬ ವರ್ಷಗಳ ಕಾಲ ಬೇಸಾಯ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಂತಹ ಜಾಗ ಇದು ಕರಡಿಕಲ್ಲು ಅತ್ತೂರು ಕೊಲ್ಲಿ. ಈ ಜಾಗ ಏನು ಕಾಣಿಸ್ತಾ ಇದೆ, ಇದು ಕೃಷಿ ಭೂಮಿ. ಈಗಲೂ ನೋಡಿ ಸುತ್ತ ಫಾರೆಸ್ಟ್ ಇದೆ. ಈ ಜಾಗ ಮಾತ್ರ ನೋಡಿ ಗದ್ದೆ. ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ ಆದಿವಾಸಿ ಬುಡಕಟ್ಟು ಜನಾಂಗದವರು, ಕುಡಿಯೋ ನೀರಿನ ಆಸರೆ ಇದೇನೆ. ಇದು ಇವತ್ತಿನ ಗುಂಡಿ ಅಲ್ಲ ಅಥವಾ ಬಾವಿ ಅಲ್ಲ, ಇದು ಪೂರ್ವಜರು ಬಳಸ್ತಾ ಇದ್ದಂತಹ ಬಾವಿ, ತುಂಬ ಹಳೆಯದು. ಅದನ್ನು ಸ್ವಲ್ಪ ಇವರು ಶುದ್ಧಿ ಮಾಡ್ಕೊಂಡಿದ್ದಾರೆ ಬಿಟ್ಟರೆ ಇದು ಮುಂಚೆಯೇ ತೋಡದಿದ್ದಂತಹ ಬಾವಿ. ಇದು ಈ ಕಾಡಿನ ಮಧ್ಯದಲ್ಲಿದೆ. ನೀರು ನೋಡಿ ಎಷ್ಟು ತಿಳಿಯಾಗಿದೆ. ಈಗ ಇಲ್ಲಿ ವಾಸ ಮಾಡ್ತಿರುವಂಥ 52 ಕುಟುಂಬ ಕುಡಿಯೋದಕ್ಕೆ ಇದೇ ನೀರನ್ನು ಬಳಸ್ತಾರೆ, ಇದೇ ನೀರನ್ನು ಬಳಸೋದು. ನೀವು ನೋಡ್ತಾ ಇರುವಂಥದ್ದು ಇದು ಅಜ್ಜಯ್ಯನ ಗದ್ದಿಗೆ, ಅಂದರೆ ಮೂಲಸ್ಥಾನ. ಕರಡಿಕಲ್ಲು ಒಡೆಯ ಅಂತ ಕರೀತಾರೆ. ಬುಡಕಟ್ಟು ಜನಾಂಗದವರ ಆರಾಧ್ಯ ದೈವ ಕೂಡ. ಈ ಜನರು ನಂಬುವಂತಹ, ಆರಾಧಿಸುವಂತಹ ದೈವ ಇದು. ಅಜ್ಜಯ್ಯ ಅಂತ ಹೇಳಿ ಕರೀತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಜ್ಜಯ್ಯನ ನೀವು ನೋಡ್ತಾ ಇದ್ದೀರಿ. ಇದು ಇವತ್ತೊಂದು ನಿರ್ಮಾಣ ಮಾಡಿರುವಂಥದ್ದಲ್ಲ, ಬಹಳ ವರ್ಷದ್ದು. ಅಂದರೆ ಪೂರ್ವಜರು ಇಲ್ಲಿದ್ದರು, ಅವರು ಯಾವ ಸಂಪ್ರದಾಯವನ್ನು ನಡೆಸ್ಕೊಂಡು ಬರ್ತಾಯಿದ್ರು, ಆರಾಧಿಸ್ತಾಯಿದ್ರು ಅನ್ನೋದಕ್ಕೆ ನೀವು ಈ ವಿಡಿಯೋದಲ್ಲಿ ಇರುವಂಥ ಸಾಕ್ಷಿನೇ ಸಾಕ್ಷಿ ಸಾಕಾಗತ್ತೆ.
ನಮ್ಮಪ್ಪ ನಮ್ಮಜ್ಜ ಎಲ್ಲರೂ ಇಲ್ಲೇ ಬದುಕಿದ್ದು, ಈ ಕಾಡಿನಲ್ಲೇ ಸಿಗುವ ಗೆಡ್ಡೆ ಗೆಣಸು ತಿಂದ್ಕೊಂಡು ನಮ್ಮನ್ನ ಬೆಳೆಸಿದ್ದು. ನಮ್ಮ ಹಿರಿಯರನ್ನು ಇಲ್ಲೇ ಮಣ್ಣು ಮಾಡಿದ್ದೀವಿ, ನಾವು ಇಲ್ಲೇ ಮಣ್ಣಾಗಬೇಕು ಎನ್ನುತ್ತಾರೆ ಸ್ಥಳೀಯರು. ಬೇರೆ ಸ್ಥಳಕ್ಕೆ ಹೋದರೆ ನಮಗೆ ಬೆಲೆ ಇಲ್ಲ, ಅದಕ್ಕೆ ನಮ್ಮ ಸ್ವಂತ ಸ್ಥಳದಲ್ಲೇ ನಾವು ಬದುಕಬೇಕು ಎನ್ನುತ್ತಾರೆ ಈ ನಿವಾಸಿಗಳು.
ಹೆಸರು ಶಿವಣ್ಣ, JK Shivanna.
ಏನು ಕೆಲಸ ಮಾಡ್ತೀರಿ?
ನಾವು ಅಂದರೆ ಇಲ್ಲಿ ಏನೋ ಸಿಕ್ಕಾಪಟ್ಟೆ ಏನೋ ಕೆಲಸ ಸಿಕ್ಕಿದರೆ ಮಾಡಿ ಜೀವನ ಕಳಿತೀವಿ. ನಾವು ಮೊದಲಿನಿಂದ ಚಿಕ್ಕರಿಂದ ನಮ್ಮ ತಂದೆ ತಾಯಿ ಕಾಡಲ್ಲಿ ಗೆಡ್ಡೆ ಗೆಣಸು ತಿಂದು ನಮ್ಮನ್ನ ಸಾಕಿ ಬೆಳೆಸಿದ್ದು. ಎಲ್ಲ ತೀರೋದ್ರು, ಯಾರೂ ಇಲ್ಲ. ಏನೋರಂದರೆ ನಮ್ಮ ಈಗ ಇರೋರು ಈ ಕಿರಿಯರು ಮಕ್ಕಳು ಅವರು ಅಲ್ಲಿ ನಾವು ಇಷ್ಟು ನಮ್ಮ ತಿನ್ನೋದು ಅನ್ನ ಆಹಾರ ತಂದು ಕೊಡ್ತಾರೆ, ತಿಂತಾಯಿದ್ದೀವಿ. ಈಗ ನಮಗೂ ದೊಡ್ಡ ಕೆಲಸ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ವಾಸ ಇದ್ದ ಸ್ಥಳದಲ್ಲಿ ಆದರೆ ಇಲ್ಲಿ ಗೆಡ್ಡೆ ಗೆಣಸು ಸಿಗ್ತದೆ ನಮ್ಮ ಕಾಡು ಒಳಗಡೆ. ಇನ್ನು ಹೊರಗಡೆ ಹೋದ್ರೂ ಏನೂ ಸಿಕ್ಕೋದಿಲ್ಲ. ಇಲ್ಲಿ ನಾವು ತಿಂದು ವಾಸ ಮಾಡೋಣ ಅಂತ ನಾನು ಒಂದು ಇದನ್ನು ಮಾತಾಡ್ತಾ ಇದ್ದೀನಿ. ಇನ್ನು ನಾವು ಬೇರೆ ನಮ್ಮ ಸ್ಥಳದಲ್ಲಿ ಇನ್ನೂ ಜೀವನ ಮಾಡೋಕ್ಕೆ ಆಗಲ್ಲ. ನಮ್ಮ ಏನು ಅಂದರೆ ನಮ್ಮ ಈ ಕಾಡಿನಲ್ಲಿ ಇದ್ದು ವಾಸ ಆದ ಜನರು ನಮ್ಮ ಈ ಕಾಡೇ ಇಲ್ಲಿ ಬಿಟ್ಟು ಹೋಗೋಂಥ ರೀತಿ ಇಲ್ಲ. ನಮ್ಮ ತಂದೆ ತಾಯಿಗಳು ಹಾಂ, ಕಾಡು ಒಳಗಡೆ ನಾವು ಇಲ್ಲಿ ಜೀವನ
ಅಲ್ಲ, ನೀವು ಕಾಡು ಅಂತ ಹೇಳ್ತಾ ಇದ್ದೀರಿ, ಆದರೆ ದಾಖಲೆಗಳಲ್ಲಿ ಇದು ಹಾಡಿ ಅಂತಿದೆ, ಅಂದರೆ ಅತ್ತೂರು ಕೊಲ್ಲಿ ಹಾಡಿ ಅಂತ.
ಹಾಂ ಹೌದು, ಅಂತರ್ಕೊಲ್ಲಿ ಹಾಡಿ, ಅಂತರ್ಕೊಲ್ಲಿ ಹಾಂ ವಾಸಸ್ಥಾನ.
ಇದು ಹಾಡಿ ಅಂತ ಹೇಳಿದ್ಮೇಲೆ ನಿಮ್ಮ ವಾಸಸ್ಥಾನ ಅಲ್ವಾ?
ನಾವು ಇಲ್ಲಿದ್ದು ವಾಸದ ಸ್ಥಳ ಇದು. ಅಂತರ್ಕೊಲ್ಲಿ ದೇವಸ್ಥಾನ ಮತ್ತು ಕರಡಿಕೊಲ್ಲಿ ದೇವಸ್ಥಾನ ಅದೆಲ್ಲ ನಮ್ಮ ಇಲ್ಲಿ ಸೇರ್ಪಡೆ ಆಗಿದ್ದು. ಈ ಹಕ್ಕು ಸ್ಥಾಪನೆ ಮಾಡಿದ್ದೀವಲ್ಲ, ಇದರ ಇಷ್ಟು ಒಳಗಡೆ ಈ ಸ್ಥಳ ಇದೆ. ಈ ಸ್ಥಳ ಬಿಟ್ಟು ನಾವು ಎಲ್ಲೂ ತಾನೇ ಹೋಗೋದು, ಹೋಗಲ್ಲ, ಹೋಗಕ್ಕೆ ನಮಗೆ ಆಗೋದಿಲ್ಲ. ನಮ್ಮ ಇಲ್ಲಿ ಇದನ್ನು ವಾಸ ಸಹಾಯ ಗಂಟೆ ಇದ್ದು ಇಲ್ಲಿ ವಾಸ ಮಾಡ್ತಾ ಇರ್ತೀವಿ. ಮತ್ತು ಇನ್ನು ಬೇರೆ ಹೊರಗಡೆ ಹೋದರೂ ನಮಗೇನು ನಮ್ಮ ಸ್ಥಳ ಬಿಟ್ಟು ಯಾಕೆ ಇನ್ನೊಬ್ಬ ಸ್ಥಳದಲ್ಲಿ ಬಿಡ್ತಾರೆ, ಬಿಡೋಂಗಿಲ್ಲ. ಅದೇ ನಮ್ಮ ಸ್ಥಳನೇ ಬಿಡೋಂಗಿಲ್ಲ. ಯಾರು ಬಂದರೂ ನಮ್ಮ ಸ್ಥಳ ಒಳಗಡೆ ಇಲ್ಲಿ ವಾಸ ಮಾಡ್ತಾ ನಾವು ಇಲ್ಲಿ ಇರ್ತಾಯಿದ್ದೀವಿ. ಆದರೆ ನಮಗೆ ಇನ್ನೂ ನಮಗೆ ಇದು ಏನು ಸಿಕ್ಕ ಗಂಟನೂ ನಾನು ಬಿಟ್ಟು ಹೋಗೋದಿಲ್ಲ. ಇನ್ನು ಅವ್ರು ಬಂದ್ರೂ ಬಿಟ್ಟು ಹೋಗಂಗಿಲ್ಲ. ನಮಗೆ ಇದು ಕೊಡಲೇಬೇಕು, ಇದು ಸಿಕ್ಕಲೇಬೇಕು ಈ ಸ್ಥಳ. ಅಷ್ಟು ನಾ ಮಾತಾಡಿ ಕೇಳ್ಕೊಳ್ತೀನಿ.
ನನ್ನ ಹೆಸರು ಗೌರಿ, ಹತ್ತಿರ ಕೊಲ್ಲಿ ಆಡಿ. ನಮ್ಮ ಸ್ಥಳ ಬೇಕು ಅಂತ ನಾವು ಬಂದಿದ್ದೀವಿ. ನಮ್ಮ ಸುಡುಗುಣಿದೆ, ಪಕ್ಕದಲ್ಲಿ ನಮ್ಮ ದೇವಸ್ಥಾನ ಇದೆ, ಮತ್ತು ಸುತ್ತಮುತ್ತೆಲ್ಲ ನಮ್ಮ ದೇವರೇ ಇರೋದು. ನಾವು ಹೊರ್ಗಡೆ ಹೋದರೆ ನಮ್ಮನ್ನು ಇಲ್ಲಿ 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 ನಮ್ಮ ಸ್ಥಳಕ್ಕೇನು ಯಾರು ಬಿಡೋಂಗಿಲ್ಲ. ನೀವು ಇಲ್ಲಿಗೆ ಬರೋದು ಬೇಡ, ಇದು ನಮ್ಮದು ಕಾಡು ಅಂತ ಹಾಗೆ ಹೇಳ್ತಾರೆ ಫಾರೆಸ್ಟ್ ಇಲಾಖೆನವರು. ಅದಕ್ಕೆ ನಾವು ನಮ್ಮ ಸ್ಥಳಕ್ಕೆ ಬಂದಿದ್ದೀವಿ. ನಮಗೆ ನಮ್ಮ ಜಾಗ ಬೇಕು, ನಮಗೆ ಮನೆ ಆಗಬೇಕು. ಜೋರು ಮಳೆ ಬರ್ತಾ ಇದೆ, ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಕಷ್ಟ, ಮತ್ತು ನಮಗೆ ಹೊರ್ಗಡೆ ಹೋಗ್ಲಿಕ್ಕೆ ಟಾಯ್ಲೆಟ್ ಗೀಲೆಟ್ ಏನಿಲ್ಲ, ನಮಗೂ ಕಷ್ಟ ಆಗ್ತದೆ. ಮತ್ತು ನಾವು ಹೆಂಗಸರು ಹೇಗೆ ಹೊರ್ಗಡೆ ನಿಂತ್ಕೊಂಡು ನಮಗೆ ಸ್ನಾನ ಮಾಡೋಕ್ಕಾಗಲ್ಲ. ಅದೆಲ್ಲ ನಮಗೆಲ್ಲ ಒಂದು ಇದು ಬೇಡವಾ? ರೈತರಿಗೆ ಮಾತ್ರ ಅದು ಸಿಕ್ಕದಿರೋ ಸಾಕ, ನಮ್ಮಂಥವ್ರಿಗೆ ಬೇಡವಾ?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಮ್ಮಂಥವ್ರಿಗೆ ಸ್ವಲ್ಪ ಮರ್ಯಾದೆ ಇರ್ಬೇಕು ತಾನೆ, ಅದು ಇಲ್ಲ. ಇನ್ನು ಎಲ್ಲ ಬಂದು ಕಾಡು ಪ್ರಾಣಿಯಾಗೆ ನೋಡ್ಬಿಟ್ಟು ನಮ್ಮನ್ನ ಎಲ್ಲ ಹೋಗ್ತಾರಲ್ಲ, ಅದೊಂದು ನ್ಯಾಯನ ಅವ್ರಿಗೆ? ಒಂದು ಸ್ವಲ್ಪ ಆದರೂ ಕರುಣೆ ಬೇಡವಾ ಅವ್ರಿಗೆ? ಇದು ಯಾವ ಥರದ ಸರ್ಕಾರ ಇದು? ವರ್ಷ ವರ್ಷ ಅವ್ರಿಗೆ ಓಟ್ ಬರುವಾಗ ನಾವು ಬಂದು ಓಟ್ ಕೇಳ್ಕೊಬೇಕು, ಮತ್ತು ಮನೆ ಮನೆಗೆ ಓಟ್ ಬರ್ತಾರಲ್ಲ, ಓಟು ಯಾತಕ್ಕೆ ಬೇಕು ಅವ್ರಿಗೆ? ನಮ್ಮನ್ನ ಉದ್ಧಾರ ಮಾಡೋಕೆ ಅವರು ಕೈಲಿ ಆಗೋದಿಲ್ಲ, ತಾವುಗಳು ಉದ್ಧಾರ ಆಗಬೇಕು. ಅವ್ರಿಗೆ ಬಿಲ್ಡಿಂಗ್ ಬೇಕು, ಅದು ಬೇಕು, ಇದು ಬೇಕು, ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತಾರೆ. ನಮ್ಮಂಥವ್ರು ಎಷ್ಟೋ ದೂರ ಆದರೂ ನಾವು ನಡ್ಕೊಂಡು ಹೋಗ್ಬೇಕು. ಇವನಿಗೆ ಮಾತ್ರ ಹಕ್ಕು ಇದೆ, ನಮ್ಗೆ ಹಕ್ಕು ಇಲ್ಲ. ಎಷ್ಟು ಸಾಕ್ಷಿ ಇದ್ರೂ ನಿಮ್ಮದು ಸಾಕ್ಷಿ ಇಲ್ಲ, ಅದು ಇಲ್ಲ ಅಂತ ಹಾಗೆ ಹೇಳಕ್ಕೆ ಇವ್ರಿಗೆ ಬಾಯಿ ಬರ್ತದೆ. ನಮಗೂ ಮಾತ್ರ ಏನು ಸಾಕ್ಷಿ ಇಲ್ಲ ಅಲ್ಲ. ಅವ್ರ ಅಪ್ಪನ ಮನೆ ಕಡೆನ ನಾವು ಹೋಗಿ ಕೇಳ್ತೀವ? ಇಲ್ಲ ತಾನೇ. ನಮ್ಮ ತಾತ ತಾತ ಮುತ್ತಾತ ಹುಟ್ಟಿದ ಜಾಗನ ನಾವು ಕೇಳ್ತಾ ಇರೋದು. ಇದು ನವನಿಗೆ ಕೊಡೋಕ್ಕಾಗೋದಿಲ್ವಾ? ಕೊಡಲೇಬೇಕು. ನಾವು ಏನೇ ಕಷ್ಟ ಬಂದ್ರೂ ನಮ್ಮ ಜಾಗ ಬಿಟ್ಟು ನಾವು ತೊಲಗೋದಿಲ್ಲ. ಅವರು ಎಂಥವ್ರು ಬರಲಿ ನಾವು ತೊಲಗೋದಿಲ್ಲ. ನಾವು ಇದೇ ಇಲ್ಲೇ ಸಾಯ್ಬೇಕು. ನಮ್ಮ ಮಕ್ಕಳು ಇನ್ನು ಮುಂದಕ್ಕೆ ನಮ್ಮ ಮಕ್ಕಳು ಎಲ್ಲ ಇಲ್ಲೇ ಇದ್ದು ಬದುಕಬೇಕು ಅಂತ ನಮಗೊಂದು ಆಸೆ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಸುತ್ತಮುತ್ತ ಇದು ನಮ್ಮ ಬಾವಿ ಇದೆ, ಇದು ನಮ್ಮ ದೇವಸ್ಥಾನ ಇದೆ. ಎಷ್ಟಷ್ಟು ಒಳಗೆನೂ ಅವರು ತೋಟ ಬೆಳೆಸ್ಕೊಂಡಿದ್ದಾರಲ್ಲ ನಮ್ಮ ಅಜ್ಜ ಇದ್ರು ಕೂತಿರೋ ಜಾಗದಲ್ಲಿ, ಅದೆಲ್ಲ ನಮಗೆ ಬೇಕು.
50 ದಿನಗಳಿಂದ ಹೋರಾಟ ನಡೆಸುತ್ತಿದ್ದ ಅತ್ತೂರು ಕೊಲ್ಲಿಹಾಡಿಗೆ ಶಾಸಕ AS Ponnanna ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದರು. ಆ ಸಂದರ್ಭದಲ್ಲಿ ಪೊಲೀಸರು ತಮ್ಮನ್ನ ನಡೆಸಿಕೊಂಡಿದ್ದರ ಬಗ್ಗೆ ಜನರು ನೋವನ್ನ ತೋಡ್ಕೊಂಡ್ರು. ಶಾಸಕರು ಕೂಡ ಎಂದಿನಂತೆ ಈ ಬಾರಿಯೂ ಆಶ್ವಾಸನೆ ನೀಡಿ ಹೊರಟರು.
ಸ್ಟೇಷನ್ಗೂ ಸಹಿತ ಹೋಗಿದ್ದು. ಹೋಗಿರೋ ಸಂದರ್ಭದಲ್ಲಿ ನೊಂದ ಸಂತ್ರಸ್ತರು 52 ಕುಟುಂಬ ಅಂತ ಹೇಳಿದ್ಮೇಲೆ ಮತ್ತೆ ಪಕ್ಕದಿರೋಂಥ ಬಾಳೆಕೋವು ಹಾಡಿದ್ದು ಸಹಿತ ಇದೇ ಥರದ ಪರಿಸ್ಥಿತಿ ಸರ್. ಸ್ಕೆಚ್ ಮೇಲೆ ಸಹಿ ಹಾಕಿರೋಂಥದ್ದು ಮತ್ತು ಅದನ್ನು ತಳ್ಳಿ ಹಾಕಿರುವಂಥದ್ದು ಇದೆಲ್ಲ ನಡೆದಿದೆ. ಅವರು ಸಹಿತ ಅವ್ರದ್ದು ಗುಡಿಸಲು ಹಂಬಲ ಏನಿತ್ತು ಅದರದ್ದು ವಿಚಾರದಲ್ಲಿ ಎಲ್ಲವನ್ನೂ ಒಳಗೊಂಡಂತೆ 2 ಕಂಪ್ಲೇಂಟ್ದಾರರು ನಾವು ಹೋಗಿದ್ದು ಸ್ಟೇಷನ್ಗೆ. ಆದರೆ ನೊಂದಂಥ ಸಂತ್ರಸ್ತರು ದೂರು ಕೊಡಲಿಕ್ಕೆ ಹೋದ್ಮೇಲೆ ಸ್ಟೇಷನ್ನಲ್ಲಿರೋಂಥ ಕುಟ್ಟ ಸ್ಟೇಷನ್ನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಶಿವರುದ್ರ ಸರ್ ಮತ್ತು SI ಏನು ಇದ್ದಾರೆ, ನಮ್ಮನ್ನು ಅಷ್ಟು ಜನರನ್ನ ಎದುರಿಸಿ ಕಳಿಸುವಂಥದ್ದು ಏನಿತ್ತು ಸರ್? ನಾವು ಅಲ್ಲೇನು ಪ್ರತಿಭಟನೆ ಮಾಡಲಿಕ್ಕೆ ಹೋಗಲಿಲ್ಲ, ಮತ್ತು ನಾವು ಪ್ರತಿಭಟನೆ ಮಾಡ್ತೀವಿ ಅಂತಲೂ ಸಹಿತ ನಾವು ಎಲ್ಲೂ ಪತ್ರ ಕೊಟ್ಟಿರಲಿಲ್ಲ. ದೂರು ಸಲ್ಲಿಸಲಿಕ್ಕೆ ಹೋದ ಸಂದರ್ಭದಲ್ಲಿ ಕೇಳಿ ನೋಡಿ ಸರ್, ಎಷ್ಟು ಜನರು ಹೊರಗಡೆ ಆಗಿ ಕಳಿಸ್ಲಿಕ್ಕೆ ಆಯಿತು ಅಂತ ಹೇಳಿ. ಒಂದು ನಮ್ಮ ರಕ್ಷಣೆಗೆ ಇರುವಂಥ ಇಲಾಖೆ ಅಂತ ತಾವೇ ಹೇಳ್ಕೊಳ್ಳುತ್ತೆ, ನಮ್ಮ ಸೇವೆಗೆ ಇರುವಂಥ ಇಲಾಖೆ ಅಂತ ತಾವೇ ಹೇಳ್ಕೊಳ್ಳುತ್ತೆ. ದೂರು ದಾಖಲಿಸಲಿಕ್ಕೆ ನಮ್ಮ ಜನಗಳು ಕಚೇರಿಗೆ ಹತ್ತಿಳಿಯೋದೇ ಎಷ್ಟೋ ದೂರ. ಅಂಥದ್ರಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇರೋ ಸಂದರ್ಭದಲ್ಲಿ ನ್ಯಾಯಕ್ಕೋಸ್ಕರ ನಾವು ದೂರು ದಾಖಲಿಸಲಿಕ್ಕೆ ಹೋದ ಸಂದರ್ಭದಲ್ಲಿ ಅಷ್ಟು ಜನರನ್ನ ಕಳಿಸುವಂಥದ್ದು ಯಾವ ಥರದ ಪ್ರಕ್ರಿಯೆ ಅನ್ನೋದು ಗೊತ್ತಿಲ್ಲ ಸರ್. ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತ ನಾವು ಎಲ್ಲರೂ ಕರ್ಕೊಳ್ತೀವಿ.
ದೂರ ತಗೊಂಡಿದ್ದೀವಿ. ನಾನು ಹೇಳೋದು, ನೀವು ಅರ್ಜಿ ಕೊಡೋದು 4 ಜನ ಯಾರಿದೆ ಬಂದು ಅರ್ಜಿ ಕೊಡಿ. ಒಟ್ಟೊಟ್ಟಿಗೆ ಜನ ಸ್ಟೇಷನ್ಗೆ ಹೋಗ್ತೀವಿ, ಜನ ಮೆಸೇಜ್ ಏನಾಗುತ್ತೆ ಹಂಗೆ ಅವರೆಲ್ಲ ಬರೋದು ಬಿಡಿ, 4 ಜನ ಮುಂದೆ ಬಂದು ಕೊಡಿ. ಎಲ್ಲ ಸ್ಟೇಷನ್ಗೆ ಮಕ್ಕಳು ಹೆಣ್ಮಕ್ಳು ಸೇರ್ಕೊಂಡು ಪೂರಾ ಅದಕ್ಕೆ ಅರ್ಜಿ ಕೊಡೋದು 4 ಅರ್ಜಿ ಕೊಡಿ. ಪೊಲೀಸೆಲ್ಲ ಬೇರೆ ಯಾರೋ ಅಕ್ರಮ ಕೂಡಾಕಿದೀವಿ, ಏನೋ ಮಾಡಿದ್ವಿ, ಏನು ಡಿಟೆನ್ಷನ್ ಏನು ಮಾಡಿಲ್ವಲ್ಲ, ಯಾಕೆ ಇಷ್ಟು ಜನ ಬಂದಿದ್ದಾರೆ? ಅರ್ಜಿ ಕೂಡ ದೂರು ಕೊಡಿ, ದೂರು ತಗೊಳ್ದಾಗ ನಮ್ಮ ಮೇಲೆ ಇದು ಮಾಡಿ, ಈ ದೂರು ಕೊಡೋಕೆ ಇಷ್ಟು ಜನ ಯಾಕೆ ಬರಬೇಕು ಅಂತೇಳಿ ದೂರು ಕೊಟ್ಟು 4 ಜನ ಬನ್ನಿ, ದೂರು ತಗೊಳಕ್ಕೆ ದೂರು ತಗೊಳ್ಳೋಣ ನಾವು. ಆಮೇಲೆ ಅವರೆಲ್ಲ ಕಳಿಸಿ ಅಂದ್ರೆ ನಾವು ಮಕ್ಕಳು ಹೆಣ್ಮಕ್ಳನ್ನ ಕರ್ಕೊಂಬರೋದು ಬೇಡ, ಸ್ಟೇಷನ್ ಅನಾವಶ್ಯಕ ಕರ್ಕೊಂಬರ್ತೀರಿ. ನಮ್ಮ ಇಲಾಖೆ ಈಗ ವ್ಯಾಪ್ತಿ ಇಲ್ಲ ಇದು, ನೀವು ಏನು ಕೊಡ್ತಾರೆ ದೂರು ಕೊಡಿ, ಸಂಬಂಧಪಟ್ಟ ಇಲಾಖೆ ನೀವೇನು ಕರ್ಸ್ಕೊಂಡು ಕೊಡೋಕೆ ಮೇಲಾಧಿಕಾರಿಗಳ ಹತ್ರ ಮನವಿ ತರ್ತೀವಿ ಅಂತೇಳಿ ಅರ್ಜಿ ಇಸ್ಕೊಂಡಿದ್ದಾರೆ.
ನೋಡಿ ಸರ್, ಈಗ ಎಷ್ಟು ನಿಧಾನವಾಗಿ ಸರಳವಾಗಿ ಮಾತಾಡಿದ್ದಾರೆ. ಯಾರೋ ನೀನು ಹೊರಗಡೆ ಹೋಗ ನೀನು ಅಂತ ಹೇಳ್ತೀರಾ ಸರ್. ನೀವು ಹೇಳಿ ಸರ್, ಆ ಥರ ದಬಾಯಿಸ್ತಾರೆ ಸರ್ ನಮ್ಮನ್ನ. ಸ್ಟೇಷನ್ ಇರೋದು ನಮಗೆ ಸರ್, ನೀವು ನೌಕರರು ಇವತ್ತು ಇಲ್ಲಿ ಇರ್ತೀರಾ, ನಾಳೆ ಇನ್ನೊಂದು ಕಡೆ ಇರ್ತೀರಾ. ನೀವು ಪೊಲೀಸ್ ಅವರು ಇವತ್ತಿಗೆ ನಮಗೆ ಎದುರಿಲ್ಲ, ನೀವೇ ಮಾಡ್ಕೊಳ್ತೀರಾ ಸರ್. ನಾವು ನೀವು ಎದುರಾಗಿ ನಾವು ಎದುರು ಕಾಣೋದಿಲ್ಲ ನಿಮ್ಮನ್ನ. ನೀವು ಮಾಡುವಂಥ ರೀತಿಗಳಾಗೆ ಸಬ್ ಇನ್ಸ್ಪೆಕ್ಟರ್ ಹಾಗೆ ಬೈಯೋದು, ನೀವು ಹಾಗೆ ಬೈಯೋದು, ನೀವು ಒದ್ದು ಒಳಗಡೆ ಹಾಕ್ತೀನಿ. ನೀವು ಹೇಳ್ತೀರಾ ಅವ್ರನ್ನೆಲ್ಲ ಹೊರಗಡೆ ಹಾಕು, ಅವರೆಲ್ಲ ವಿಡಿಯೋ ಮಾಡ್ತಾರೆ, ಅವರೆಲ್ಲ ವಿಡಿಯೋ ಮಾಡಿ ನಮ್ಮ ಮೇಲೆ ಮಾಡ್ತಾರೆ, ಅವರೆಲ್ಲ ಹೊರಗಡೆ ಹಾಕು. ಈ ವಾಯ್ಸಲ್ಲಿ ಮಾತಾಡಿರೋದು ಸರ್ ನೀವು. ಈಗ ನೋಡಿ ಎಷ್ಟು ಸರಳವಾಗಿ ನೀವು ಅಷ್ಟು ಒಂದು ಪ್ರೀತಿ ವಿಶ್ವಾಸದಲ್ಲಿರೋರು, ಅಷ್ಟು ಒಂದು ಪ್ರೀತಿ ವಿಶ್ವಾಸದಲ್ಲಿರೋರು, ನೀವು ಏನು ಹೇಳಬೇಕಾಗಿತ್ತು ನೋಡಪ್ಪ, ಶಿವಬಾ ರಾಮಕೃಷ್ಣ ತಿಮ್ಮ ಬನ್ನಿ, ನಿಮ್ಮ ಜನರು ಇಷ್ಟು ಕರ್ಸ್ಬೇಡಿಯಪ್ಪ, ಎಲ್ಲರನ್ನ ಆ ಕಡೆ ಕಳಿಸಿ. ನೋಡಿ ಎಷ್ಟು ತಾಳ್ಮೆಲಿ ಮಾತಾಡಿದ್ರೆ ಇವಾಗ. ಈ ತಾಳ್ಮೆ ನಿಮಗೆ ಅವತ್ತು ನಮ್ಗೆ ಹೇಳ್ಬೋದಿತ್ತಲ್ಲ ಸರ್. ನಾವೇನು ನಿಮಗೆ ವಿರುದ್ಧನಾ ಹೇಳಿ, ನಾವೇನು ವಿರುದ್ಧನಾ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ನೀವು ಅರ್ಜಿ ಹಾಕ್ದಾಗ ಎಲ್ಲಿದ್ರ?
ಎಲ್ಲೆಲ್ಲಿ
ಲೈನ್ ಮನೇಲಿ ಇದ್ರಲ್ಲ. ಸುಮ್ಮನೆ ನಾವೀಗ ವಾದಕ್ಕೆ ಇಳಿದ್ರೆ ಬಹಳಷ್ಟು ವಿಚಾರಗಳು ಹೊರಗಡೆ ಬರ್ತದೆ, ಅದಕ್ಕೆ ಅದು ಬೇಡ. ಕಾನೂನಾತ್ಮಕವಾಗಿ ನಿಮ್ಗೆ ಏನು ಸಹಕಾರ ಮಾಡಬೇಕು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೀನಿ, ಅದ್ರ ಪ್ರಕಾರ ನಡ್ಕೊಳ್ತೀನಿ. 2023ರ ನಂತರ ಬಂದು ಇದಕ್ಕೆ ನಾವು ಕೂಡ ಯೋಚನೆ ಮಾಡಬೇಕು. ನ್ಯಾಯ ಅನ್ನೋದು ಎಲ್ಲರಿಗೂ ಒಂದೇ, ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ. ಅದನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡೋಣ. ಖಂಡಿತವಾಗಿ ನಿಮ್ಮ ಜೊತೆ ಇರ್ತೀವಿ. ಈಗ ಅಪೀಲ್ ಏನಾಗ್ತಾ ಇದ್ದಾರೆ ಅದಕ್ಕೆ ಸಹಾಯ ಮಾಡೋಣ. ಅಪೀಲ್ ಆಗಿ ಎಲ್ಲ ತೀರ್ಮಾನಗಳಾಗೋವರೆಗೂ, ಕೊನೆಯದಾಗಿ ಯಾವ ರೀತಿ ಇದನ್ನು ಬಗೆಹರಿಸೋದು ಅಂತ ಹೇಳುವಂಥ ತೀರ್ಮಾನ ಆಗೋವರೆಗೂ ಅರಣ್ಯ ಇಲಾಖೆಯವರು ಇಲ್ಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳುವಂಥದ್ದು ಹೇಳಿದ್ವಿ. ಅವ್ರು ಮಾಡಲ್ಲ.
ಮಾಡಲ್ಲ ಅಂತಿದ್ರೆ ಸರ್, ಪದೇ ಪದೇ ಮಾಡ್ತಿದ್ರಲ್ಲ ಸರ್. ನಾವು ಮಲ್ಕೊಳಕ್ಕೆ ಈಗ ಮಾಡ್ಕೊಳ್ಳೋದು ತಪ್ಪ ಸರ್.
ಮತ್ತೆ ಹೇಳಿ ಸರ್, ರಾತ್ರಿ ಹೊತ್ತು ಬಂದು ನಿಲ್ಲುವಂಥ ಅವಶ್ಯಕತೆ ಏನಿಲ್ಲ. ನಮ್ಮವರು ಈಗ ಎಲ್ಲೂ ಶೌಚಾಲಯ ಇಲ್ಲ ಸರ್. ಮಹಿಳೆಯರು ಹೊರಗಡೆ ಬಯಲು ಶೌಚಕ್ಕೇ ಹೋಗ್ಬೇಕು. ನಾವು ಹೇಗೋ ಪುರುಷರು ಹೆಂಗೋ ಮಾಡ್ಕೊಳ್ತೀವಿ, ಮಹಿಳೆಯರು ಗೌರವಕ್ಕೆ ವಿಚಾರದಲ್ಲಿ ಈ ಒಂದು ವಿಚಾರ ಏನಿದೆ, ಬಯಲು ಶೌಚಕ್ಕೆ ಹೋಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಬಂದು ಅಲ್ಲಿ ನಿಂತ್ಕೊಳ್ತಾರೆ ಅವರು ವಾಚರ್ಸ್ಗಳು, ಮತ್ತೆ ರಾತ್ರಿ ಹೊತ್ತು ಬಂದು ಅಲ್ಲಿ ನಿಂತ್ಕೊಳ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಸರ್? ಒಂದು ಮಾನವನ ಅಗತ್ಯ ಇರುವಂಥ ಒಂದು ವಿಚಾರದಲ್ಲಿ ಅದರ ಹಕ್ಕಲ್ವ ನಮಗೆ? ಅದಕ್ಕೂ ಸಹಿತ ಬಂದು ಅವ್ರು ಕಳಿಸುವಂಥದ್ದು ಏನಿದೆ? ನಾವು ಇಲ್ಲೇನು ತಗೊಂಡೋಗ್ಬಿಡ್ತೀವಿ ಸರ್? ನಾವು ಏನಾದರೂ ಸ್ಮಗ್ಲಿಂಗ್ ಮಾಡ್ತಾ ಇದೀವಿ ಇದ್ರೊಳಗಡೆ?
ಸರ್, ಅವ್ರ ಡ್ಯೂಟಿ ಏನಿದೆ ಮಾಡಲಿ, ಅದನ್ನು ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರೇನು ಬೀಟ್ ಮಾಡ್ತಾ ಇಲ್ಲ, ಮಾಡ್ಕೊಂಡು ಹೋಗ್ಲಿ, ಅದಕ್ಕೇನು ತೊಂದರೆ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.